ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ ಸೋಫಾ ಮೇಲೆ ಕೂತಿರುವಾಗ ಕೃಷ್ಣ ರಚನಾ ಮೇಲೆ ಕೂತಿರ್ತಾಳೆ. ಬಾ ಬೇಬಿ ಇಲ್ಲಿ ಅಂತಾನೆ ಜೀವ. ಕೃಷ್ಣಂಗೆ ಆಗಿರೋ ಘಟನೆ ಎಲ್ಲ ನೆನಪಾಗುತ್ತೆ. ಯಾಕೆ ಬೇಬಿ ಹೆದರ್ಕೋತಿದ್ಯಾ, ಬಾ ಇಲ್ಲಿ ಅಂತಾನೆ. ಆಗ ಕಾಲಿಂಗ್ ಬೆಲ್ ಸೌಂಡ್ ಆಗುತ್ತೆ. ಜೀವ ಹೇಳ್ಬೇಕು ಅನ್ವಾಗ ಬಾಲ ಎದ್ದೋಗಿ ಡೋರ್ ಓಪನ್ ಮಾಡ್ತಾನೆ. ಆಗ ಲಾಯರ್ ಭರಣ ಬರ್ತಾರೆ. ಸಂಜೀವ ಅಂತ ಕರೀತಾರೆ. ಅಂಕಲ್ ನೀವೇನಿಲ್ಲಿ, ಅದು ಇಷ್ಟೊತ್ತಲ್ಲಿ ಅಂತಾನೆ ಜೀವ. ಆ ರಾಮಾಯಣದಲ್ಲಿ ಸೀತೆ ಸಂದೇಶನ ಹೊತ್ಕೊಂಡು ಆಂಜನೇಯ ಹೋದನಂತೆ. ಈ ರಾಮಾಯಣದಲ್ಲಿ ಈ ದಶರಥನ ಸಂದೇಶ ಹೊತ್ಕೊಂಡು ಈ ರಾಮನಿಗೆ ತಲುಪಿಸೋಕೆ ಬಂದಿದ್ದಾನೆ. ರಚನಾ, ನಿನಗೆ ನನ್ನ ಪರಿಚಯ ಇಲ್ಲಮ್ಮ. ನನ್ನ ಹೆಸರು ಭರಣ ಅಂತ. ವೃತ್ತಿಯಲ್ಲಿ ಲಾಯರ್ ನಾನು. ಜಗದೀಶ್ ಚಂದ್ರನ ಎಲ್ಲ ವ್ಯವಹಾರಗಳನ್ನು ನಾನೇ ನೋಡ್ಕೋತೀನಿ. ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ಅವನ ಆಪ್ತ ಮಿತ್ರ. ಅಲ್ಲಿರೋ ಜಗದೀಶ್ ಚಂದ್ರ ಫೋಟೋಗೆ ಕೈ ಮುಗಿದು ನಿನ್ನೆವರೆಗೂ ನಿಮ್ಮ ಅಪ್ಪ ನಗ್ನಗ್ತಾ ಮಾತಾಡ್ಕೊಂಡಿದ್ದ ಜೀವ, ಆದರೆ ಇವತ್ತು ನೆನಪಾಗಿ ಹೋಗ್ಬಿಟ್ಟ. ವಿಧಿ ಎಷ್ಟು ಕ್ರೂರಿ ಅಲ್ವಾ ಅಂತ ಅಳ್ತಾ ಸಂಜೀವ ಅಂತ ತಪ್ಕೋತಾರೆ. ನನ್ನ ಗೆಳೆಯ ಇಲ್ಲ ಅಂತ ದುಃಖ ಪಡೋದು ಅಥವಾ ಅವನು ಒಡೆದೋಗಿರೋ ಕುಟುಂಬ ನೋಡಿ ಸಂಕಟ ಪಡೋದು ಗೊತ್ತಾಗ್ತಿಲ್ಲ ಜೀವ. ಜೀವ ಇದನ್ನು ಜಗದೀಶ್ ನಿನಗೆ ತಲುಪಿಸೋಕೆ ಹೇಳಿದ ಅಪ್ಪ ಅಂತ ಎನ್ವಲಪ್ನ ಕೊಡ್ತಾರೆ ಭರಣ್. ಆ ಮನೆಗೆ ಮನೆಯವರಿಗೆ ಸಂಬಂಧಪಟ್ಟಿರೋದು ಯಾವುದು ನನಗೆ ಬೇಡ ಅಂಕಲ್ ಅಂತಾನೆ ಜೀವ. ಜಗದೀಶನ ಹಿರಿ ಮಗ ಕಣೋ ನೀನು, ಅವನು ಉತ್ತರಾಧಿಕಾರಿ ನೀನು, ಅವನು ನಂಬ್ಕೊಂಡಿದ್ದ ಮಗ ನೀನು. ನೀನೇ ಹೀಗೆ ಕೈ ಚೆಲ್ಬಿಟ್ರೆ ಹೇಗಪ್ಪ? ನಿನ್ನ ಕುಟುಂಬದ ಶ್ರೇಯೋಭಿಲಾಷೆಯಾಗಿ ನನ್ನ ಗೆಳೆಯನ ಪರವಾಗಿ ನಿನ್ನ ಹತ್ರ ಒಂದು ಮನವಿ ಮಾಡಿಕೊಳ್ಳ. ಜಗದೀಶ ತನ್ನ ರಕ್ತ ಬೆಸೆದು ಕಟ್ಟಿರೋ ಸಾಮ್ರಾಜ್ಯ ನಾಯಿ ನರಿಗಳ ಪಾಲಾಗಬಾರ್ದು. ಅದನ್ನು ನಂಬ್ಕೊಂಡಿದ್ದೆ ನೂರಾರು ಕುಟುಂಬಗಳು, ಅವ್ರುಗಳೆಲ್ಲ ಬೀದಿಗೆ ಬೀಳಬಾರ್ದು ಅಂತ ನಿನ್ನ ಇಚ್ಛೆ ಆಗಿದ್ದರೆ ಮನೆಗೆ ಬಾ ಸಂಜೀವ, ಜವಾಬ್ದಾರಿ ವಹಿಸ್ಕೊ ಅಂತಾರೆ ಭರಣ್. ಈಚೆ ಮನೇಲಿ ರಾಣ, ಆ ಸಂಜೀವ ಸ್ಮಶಾನಕ್ಕೆ ಹೇಗೆ ಬಂದ? ಅದು ಎಕ್ಸಾಕ್ಟಾಗಿ ನಾನು ಕೊಳ್ಳಿ ಇಡೋ ಟೈಮ್ಗೆ ಹೇಗೆ ಬಂದ? That means ಇಲ್ಲಿರೋ ಯಾರಿಗೋ ಒಬ್ಬರಿಗೆ ಅವನು ಎಲ್ಲಿದ್ದಾನೆ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿದೆ. ಅವರು ಅವನ ಕಾಂಟ್ಯಾಕ್ಟಲ್ಲಿದ್ದಾರೆ ಅಂತಾನೆ. ಇನ್ಯಾರಣ್ಣ, ಇಲ್ಲಿದ್ದಾನಲ್ಲ ನಮ್ಮಪ್ಪ, ಅವನದೇ ಕೆಲಸ ಆಗಿರುತ್ತೆ ಅಂತಾನೆ ಕಪಿಲ್. ಕಪಿಲ್, ನಿಮ್ಮ ಅಪ್ಪನ ಬಗ್ಗೆ ಅಷ್ಟೊಂದು ಕೀಳಾಗಿ ಮಾತಾಡಬೇಡ ಅಂತಾರೆ ಭಾಮಿನಿ. ಬಿಡು ಭಾಮಿನಿ, ಇವನ ಮಾತೇನು ನನಗೆ ಹೊಸ್ದಾ ಹೇಳು. ನೋಡಿ, ನನಗೆ ಸಂಜೀವನ ಬಗ್ಗೆ ಯಾವ ಮಾಹಿತಿನೂ ಇರಲಿಲ್ಲ. ಅವನು ಬಂದಾಗ ನಿಮ್ಮಷ್ಟೇ ನಾನು ಆಶ್ಚರ್ಯಪಟ್ಟೆ ಅಂತಾರೆ ಈಶ್ವರಚಂದ್ರ. ಈ ಡವ್ ಎಲ್ಲ ಮಾಡಬೇಡ ನೀನು, ಅವ್ನು ಕರೆಸಿದ್ದೆ ನೀನು ಅಂತಾನೆ ಕಪಿಲ್. ಮಗನೇ, ನಿನ್ನಾಣೆಗೂ ನನಗೆ ಸಂಜೀವ ಎಲ್ಲಿದ್ದಾನೆ ಅನ್ನೋದೇ ಗೊತ್ತಿರಲಿಲ್ಲ ಅಂತಾರೆ ಈಶ್ವರಚಂದ್ರ. ರೀ, ನೀವು ಸುಮ್ಮ ಸುಮ್ಮನೆ ನನ್ನ ಮಗನ ಮೇಲೆಲ್ಲ ಆಣೆ ಮಾಡಬೇಡಿ, ಆಮೇಲೆ ಸುಳ್ಳಾಣೆ ಮಾಡಿದರೆ ಅಂತಾರೆ ಭಾಮಿನಿ. ನನಗೇನೋ ಆಗೋಗುತ್ತೆ, ಆಗಲಿ ಅಂತಾನೆ ಈ ಗುಳ್ಳೆ ನರಿ ಬಯಸ್ತಿರೋದು. ಹೆತ್ತ ಮಗನ ಬಗ್ಗೆ ಚೂರು ಕರುಣೆ ಇಲ್ಲ ಇವನಿಗೆ ಅಂತಾನೆ ಕಪಿಲ್. ಬಿಡಿ, ಹೇಗೋ ದೊಡ್ಡಪ್ಪನ ಕೊನೆ ಆಸೆ ನೆರವೇರ್ತಲ್ಲ ಅಂತಾಳೆ ದೇವಿ. ನನಗೂ ಅದೇ ಸಮಾಧಾನ ಅಮ್ಮ ದೇವಿ. ಹೇಗೋ ಇಷ್ಟು ವರ್ಷದ ಮೇಲೆ ನಿಮ್ಮಣ್ಣ ಸಂಜೀವ ಕಾಣಿಸ್ಕೊಂಡ, ಅವನು ಆದಷ್ಟು ಬೇಗ ಈ ಮನೆಗೆ ಕರ್ಕೊಂಡು ಬರಬೇಕು ಅಂತಾರೆ ಈಶ್ವರಚಂದ್ರ. ಆಗ ರಾಣ ಸಿಟ್ಟಿಂದ, ಟಿಪಾಯಿ ಮೇಲಿರೋದನ್ನು ಕೆಳಗೆ ಬಿಸಾಕ್ತಾನೆ. ಸಿಟ್ಟಿಂದ ಚಿಕ್ಕಪ್ಪನೇ ನೋಡ್ತಾನೆ. ಈಚೆ ಭರಣ್, ಜೀವ, ಇಷ್ಟು ದಿನ ಮರೆಯಾಗಿದ್ದಿದ್ದು ಮೌನವಾಗಿದ್ದಿದ್ದು ಸಾಕು ಕಣೋ, ಇನ್ಮೇಲಾದರೂ ಮಾತಾಡೋ. ನಿಮ್ಮ ಅಪ್ಪನ ಎಲ್ಲ ವ್ಯವಹಾರನ ನೀನೇ ನೋಡ್ಕೋಬೇಕು, ನೋಡ್ಕೋ. ಮನೆ ಮಗನಾಗಿ ಆ ಮನೆ ಜವಾಬ್ದಾರಿನ ತಗೋಬೇಕಪ್ಪ ಅಂತಾರೆ. ನನಗೂ ಆ ಮನೆಗೂ ಯಾವತ್ತೂ ಋಣ ಮುಗ್ದೋಯ್ತು, ನಾನೀಗ ಆ ಮನೆ ಮಗನಲ್ಲ ಅಂತಾನೆ ಜೀವ. ಮಗನಲ್ಲ ಅಂತ ನೀನು ಅಂದ್ಕೊಂಡು ಮಾತ್ರಕ್ಕೆ ಜಗದೀಶನ ಮಗನಲ್ಲ ಅಂತ ಆಗ್ಬಿಡ್ತೀಯೇನಪ್ಪ ನೀನು? ಜಗದೀಶ ಪ್ರತಿ ಸಲ ನನಗೆ ಸಿಕ್ಕಾಗಲೂ ಬಿಸ್ನೆಸ್ಗಿಂತ ಹೆಚ್ಚಾಗಿ ನಿನ್ನ ಬಗ್ಗೆ ಮಾತಾಡ್ತಿದ್ನಪ್ಪ. ನೀನು ವಾಪಸ್ ಬರೋದ್ರ ಬಗ್ಗೆ ಅವನು ನಿನ್ನ ಸುಮಾರು ಸಲ ಮೀಟ್ ಮಾಡಿದ್ರು ಒಂದು ಸಲನೂ ಅವನು ನನಗೆ ಹೇಳಿರಲಿಲ್ಲ ಅಪ್ಪ. ಈಗ ನನಗೆ ಅರ್ಥ ಆಗ್ತಿದೆ, ಜೀವ ಆ ಮನೆಯಿಂದ ನಿನಗೆ ಏನೋ ತೊಂದರೆ ಆಗ್ತಿತ್ತು ಅನ್ನೋ ಭಯ ಅವನಿಗೆ ಕಾಡ್ತಿತ್ತು ಅನಿಸುತ್ತೆ ಅಂತಾರೆ ಭರಣ್. ನನಗೆ ಇದುವರೆಗೆ ಆ ಕುಟುಂಬದಿಂದ ಯಾವ ತೊಂದರೆನೂ ಆಗಲಿಲ್ಲ, ಮುಂದಕ್ಕೆ ಆಗೋದೂ ಇಲ್ಲ. ನನ್ನಿಂದ ಅವರು ಅನುಭವಿಸಿರೋ ನೋವಿಗೆ, ನಾನು ಕೊಟ್ಟಿರೋ ತೊಂದರೆಗೆ ನಾನು ಇವತ್ತಿಗೂ ಪಶ್ಚಾತ್ತಾಪ ಪಡ್ತಿದ್ದೀನಿ. ಒಂದು ಕೂಡು ಕುಟುಂಬ ನನ್ನಿಂದ ಒಡೆದೋಯ್ತು ಅನ್ನೋ ಪಾಪ ಪ್ರಜ್ಞೆ ನನಗೆ ಇವತ್ತು ಕಾಡ್ತಿದೆ. ಅದರಲ್ಲೂ ಅಮ್ಮನಿಗೆ ನನ್ನಿಂದಾದ ಅನ್ಯಾಯಕ್ಕೆ ನನಗೂ ಆ ಕುಟುಂಬಕ್ಕೂ ಯಾವುದೇ ರೀತಿಯಾದ ಸಂಬಂಧ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನನ್ನ ಬಿಟ್ಬಿಡಿ ಅಂತಾನೆ ಜೀವ. ಜೀವ, ಏನು ಹೇಳಬೇಕು ಅಂತ ಇದ್ನೋ ಅದನ್ನೆಲ್ಲ ಹೇಳಿದ್ನಪ್ಪ. ಇನ್ನು ನಿನ್ನ ಅಪ್ಪನ ಸಾಮ್ರಾಜ್ಯನ ಉಳಿಸೋದು ಬಿಡಿಸೋದು ನಿನಗೆ ಬಿಟ್ಟಿದ್ದು, ನಾನಿನ್ನು ಬರ್ತೀನಿ ಜೀವ ಅಂತ ಲಾಯರ್ ಭರಣ್ ಹೋಗ್ತಾರೆ. ಆಗ ರಚನಾ ಅಂಕಲ್ ಅಂತ ಅವ್ರ ಹಿಂದೆನೇ ಗೇಟ್ ಹತ್ರ ಹೋಗಿ, ಅಂಕಲ್ ನನ್ನ ಸುತ್ತಮುತ್ತ ಏನು ನಡೀತಿದೆ ಅಂತಲೇ ಅರ್ಥ ಆಗ್ತಿಲ್ಲ, ಪ್ಲೀಸ್ ನೀವಾದರೂ ಹೇಳಿ ಅಂತಾಳೆ ರಚನಾ. ಏನು ಅಂತ ಹೇಳಿ ಅಮ್ಮ ಅಂತಾರೆ ಲಾಯರ್. ಅಷ್ಟು ದೊಡ್ಡ ಮನೆತನನ ಬಿಟ್ಟು ಜೀವ ಯಾಕೆ ಈ ರೀತಿ ಒಬ್ಬಂಟಿಯಾಗಿ ಬದುಕ್ತಿದ್ದಾರೆ? ನನಗೂ ಆ ಮನೆಗೂ ಸಂಬಂಧನೇ ಇಲ್ಲ ಅನ್ನೋ ರೀತಿ ಅಂಥದ್ದೇನಾಯಿತು ಅಂಕಲ್? ನನ್ನಿಂದ ಅಮ್ಮಂಗೆ ಏನೋ ಅನ್ಯಾಯ ಆಯಿತು ಅಂತಿದ್ದಾರೆ, ಆದರೆ ನಾನು ಅದನ್ನು ನಂಬಲ್ಲ. ನಾನು ನೋಡಿದ ಹಾಗೆ ಜೀವ ತುಂಬ ಒಳ್ಳೆ ವ್ಯಕ್ತಿ, ಸಾಧ್ಯ ಆದರೆ ಇನ್ನೊಬ್ಬರಿಗೆ ಹೆಲ್ಪ್ ಮಾಡ್ತಾರೆ ಹೊರತು ತೊಂದರೆ ಅಂತೂ ಮಾಡೋದಿಲ್ಲ. ಆ ಮನೇಲಿ ಬೇರೆ ಏನೋ ನಡೆದಿದೆ, ಖಂಡಿತ ಅಲ್ಲಿ ಬೇರೆ ಏನೋ ನಡೆದು ಜೀವ ಮೇಲೆ ಅಪವಾದ ಬಂದಿದೆ ಅಂತ ನನಗನ್ನಿಸ್ತಿದೆ ಅಂತಾಳೆ ರಚನಾ. ಅಲ್ಲಮ್ಮ, ವಿಷಯ ಆ ರೀತಿ ಇದ್ದಿದ್ದರೆ ಜೀವ ಯಾಕೆ ತಲೆ ಮರೆಸ್ಕೋತಾನೆ? ತನ್ನಿಂದ ತಪ್ಪಾಗಿದೆ ಅಂತ ಯಾಕೆ ಪಶ್ಚಾತ್ತಾಪ ಪಡ್ತಾನೆ? ತನ್ನ ಮನೆಯಿಂದನೇ ತಾನ್ಯಾಕೆ ದೂರ ಆಗ್ತಾನೆ ಅಂತಾರೆ ಭರಣ್. ಅದು ಗೊತ್ತಾಗ್ದೇನೆ ಅಂಕಲ್ ನಾನು ನಿಮ್ಮ ಹತ್ರ ಕೇಳ್ತಿರೋದು. ನೀವು ಮತ್ತೆ ನಮ್ಮ ಮಾವ ತುಂಬ ಆತ್ಮೀಯರು, ಹತ್ತಿರದವರು ಅಂತ ಹೇಳ್ತಿದ್ದೀರಲ್ಲ, ಖಂಡಿತ ಆ ಮನೇಲಿ ನಡೆದಿರೋ ವಿಷಯಗಳೆಲ್ಲ ನಿಮಗೆ ಗೊತ್ತಿರುತ್ತೆ. ನನ್ನ ಮನಸ್ಸಲ್ಲಿ ಕಾಡ್ತಿರೋ ಎಷ್ಟೋ ಪ್ರಶ್ನೆಗಳಿಗೆ ನಿಮ್ಮ ಹತ್ರ ಉತ್ತರ ಇರುತ್ತೆ ಅಂಕಲ್, ಪ್ಲೀಸ್ ಹೇಳಿ ಅಂಕಲ್ ಏನಾಯಿತು ಅಂತ ಅಂತಾಳೆ ರಚನಾ. ಕಂಡಿಡಿ, ಮುಳುಗೋ ಹಡಗನ್ನು ಒಬ್ಬ ಕ್ಯಾಪ್ಟನ್ ರಕ್ಷಣೆ ಮಾಡಿ ಅದನ್ನು ದಡಕ್ಕೆ ಹೇಗೆ ಸೇರಿಸ್ತಾನೋ ಹಾಗೆ ಒಂದು ಒಡೆದ ಮನೆತನದ ಸಂರಕ್ಷಣೆ ಮಾಡಿ ಅದನ್ನು ಸರಿದಾರಿಗೆ ತರೋ ಜವಾಬ್ದಾರಿ ಮನೆ ಹಿರಿಸೊಸೆಗೆ ಸೇರುತ್ತೆ ಅಂತಾರೆ ಭರಣ್. ಈಚೆ ರಾಣ, ಅಣ್ಣ ಅಲ್ಲ, ಅವನು ನನಗೆ ದುಶ್ಮನ್, ನಮ್ಮ ಅಪ್ಪನ ಒಡ ಹುಟ್ಟಿದ ತಮ್ಮ, ನನ್ನ ಚಿಕ್ಕಪ್ಪ ಅನ್ನೋ ಕನ್ಸನ್ ಇದೆ. ಆ ಸಂಜೀವನ್ ಪರ ಬ್ಯಾಟಿಂಗ್ ಮಾಡಿ ಅದನ್ನು ಕೆಡ್ಸ್ಕೋಬೇಡಿ ನೀವು ಅಂತಾನೆ. ಏಯ್, ಇನ್ನೊಂದು ಸರ್ತಿ ನಿನ್ನ ಬಾಯಲ್ಲಿ ಆ ಸಂಜೀವಿನ ಹೆಸರು ಬಂದರೆ ನಾಲಿಗೆಗೆ ಬರೆ ಹಾಕ್ತೀನಿ ಅಂತ ಅಪ್ಪನ ಕೊರಳುಪಟ್ಟಿನ ಹಿಡಿತಾನೆ ಕಪಿಲ್. ಆಗ ದೇವಿ, ಬಿಡು ಕಪಿಲ್, ಸೈಡ್ಗೆ ಹೋಗು ಅಂತ ಅವ್ರನ್ನ ಬಿಡಿಸ್ತಾನೆ. ಚಿಕ್ಕಪ್ಪನ ಹತ್ರ ಮರ್ಯಾದೆ ಇಲ್ಲದೆ ಮಾತಾಡಬೇಡ, ಅದು ನನಗೆ ಇಷ್ಟ ಆಗಲ್ಲ. ಚಿಕ್ಕಪ್ಪ, ಸಂಜೀವಣ್ಣ ಈ ಮನೆ ಯಾಕೆ ಬಿಟ್ಟು ಹೋದರು ಅಂತಾಳೆ. ಅದು ಅಂತಾರೆ ಈಶ್ವರಚಂದ್ರ, ಅವ್ನು ಮಾಡಿದ ತಪ್ಪಿಗೆ ನಮ್ಮ ಇಡೀ ಕುಟುಂಬ ಬಲಿಯಾಯಿತು. ಆ ಗಿಲ್ಟ್ ಫೀಲಿಂಗ್ಸ್ನಲ್ಲೇ ಇದ್ದಾನೆ. ಯಾರಿಗೂ ಮುಖ ತೋರಿಸೋದಕ್ಕಾಗದೆ ಅವನು ಇಲ್ಲಿಂದ ತಪ್ಪಿಸ್ಕೊಂಡು ಹೋಗಿದ್ದು. ಸರಿ ಬಿಡಿ, ಇವಾಗ ಅದೆಲ್ಲ ಮುಗ್ದೋದ ಕತೆ. ಸಂಜೀವಣ್ಣ ಈ ಮನೆಗೆ ವಾಪಸ್ ಬರ್ತಾನೆ ಅಂತ ನಾವು ಅಂದ್ಕೊಂಡ್ರು ಖಂಡಿತ ಅವನು ಈ ಮನೆಗೆ ವಾಪಸ್ ಬರಲ್ಲ. ಒಂದು ವೇಳೆ ನಮ್ಮ ಬಲವಂತಕ್ಕೆ ಅವನು ಬರ್ತಾನೆ ಅಂದ್ಕೊಳ್ಳಿ, ಅವನು ಈ ಮನೇಲಿ ಕಂಫರ್ಟೇಬಲ್ ಆಗಿರ್ತಾನ ಅಥವಾ ಈ ಮನೆಯವರೆಲ್ಲ ನೆಮ್ಮದಿಯಾಗಿರೋಕ್ಕೆ ಸಾಧ್ಯನಾ ಅಂತಾಳೆ ದೇವಿ. ಖಂಡಿತ ಸಾಧ್ಯನಾ, ಅವನ ಹೆಸರು ಕೇಳಿದ್ರೇ ಈ ಮನೆಯವ್ರ ಮುಖಕ್ಕೆ ಬೆಂಕಿ ಬೀಳುತ್ತೆ ಅಂತಾರೆ ಭಾಮಿನಿ. ಮಿಕ್ಕಿದವರನ್ನು ಬಿಡಿ, ದೊಡ್ಡಮ್ಮ ಸಂಜೀವಣ್ಣ ಬಂದರೆ ಒಪ್ತಾರಾ ಅಂತಾಳೆ ದೇವಿ. ಅವನು ಬಂದರೆ ನನ್ನ ಹೆಣದ ಮೇಲೆ ಅಂತ ಅಕ್ಕ ಹೇಳಿದ್ದಾರೆ, ಇವತ್ತು ಸ್ಮಶಾನದಲ್ಲಿ ನಿನ್ನ ಅಂತ್ಯ ನೋಡದೆ ಬಿಡಲ್ಲ ಅಂತ ಶಾಪ ಹಾಕ್ತಿದ್ರು ಅಂತಾರೆ ಭಾಮಿನಿ. ಏಯ್ ಮುದಿಯಾ, ಇನ್ಮೇಲೆ ಅವನ ಟಾಪಿಕ್ನ ಈ ಮನೇಲಿ ಮಾತಾಡ್ಕೂಡ್ದು, ಹೇಳಿದ ಅರ್ಥ ಆಯ್ತಾ ಅಂತ ಕಪಿಲ್ ಹೋಗ್ತಾನೆ. ಈಶ್ವರ್ ಚಂದ್ರ ಅಳ್ತಾರೆ. ಈಚೆ ಲಾಯರ್ ರಚನಾ, ನೀನು ಆ ಮನೆ ಹಿರಿ ಸೊಸೆ, ಜಗದೀಶ್ ಚಂದ್ರರ ಸೊಸೆ. ಅಲ್ಲಿರೋರು ಬೇರೆ ಯಾರ್ದೋ ಕುಟುಂಬ ಅಲ್ಲಮ್ಮ, ನಿನ್ನ ಕುಟುಂಬ. ನೀನು ಸೊಸೆಯಾಗಿ ಮೊದಲನೇ ಹೆಜ್ಜೆ ಇಡ್ತಿರೋ ಕುಟುಂಬ. ಆಗು ಹೋಗುಗಳನ್ನು ಇನ್ಮೇಲೆ ನೀನೇ ನೋಡ್ಕೊಳ್ಬೇಕು. ನಿನ್ನ ಗಂಡನ ಮನಸ್ಸನ್ನು ಬದಲಾಯಿಸಿ ಅಲ್ಲಿಗೆ ಕರ್ಕೊಂಡೋಗಿ ನಿನ್ನ ಮಾವ ಬಯಸಿದ ಬದಲಾವಣೆಗಳನ್ನು ನೀನಲ್ಲಿ ತರಬೇಕು. ಅವನ ಕುಟುಂಬದ ಗೌರವ, ಅವನು ಕಟ್ಟಿರೋ ಸಾಮ್ರಾಜ್ಯ ಎರಡನ್ನೂ ಉಳಿಸ್ಕೊಳ್ಳೋ ಜವಾಬ್ದಾರಿ ನಿನ್ನ ಮೇಲೆ, ಜೀವನ ಮೇಲಿದೆ. ಹೊರ್ತೀಯಮ್ಮ ಅಂತಾರೆ. ಅಂಕಲ್ ಅಂತಾಳೆ ರಚನಾ. ಸತ್ಯ ತಿಳ್ಕೋಬೇಕು ಅನ್ನೋ ಉತ್ಸಾಹ, ಜವಾಬ್ದಾರಿ ಬಂದ ತಕ್ಷಣ ಯಾಕಮ್ಮ ಹಿಂಜರಿತಿದ್ಯಾ? ಮೊದಲಿಗೆ ನೀನು ಆ ಮನೆ ಸೊಸೆ ಅಂತ ನಿನ್ನನ್ನೇ ನೀನು ಅಂದ್ಕೋ. ಆಗ ನಿನ್ನ ಕರ್ತವ್ಯ ನಿನಗೆ ನೆನಪಾಗುತ್ತೆ. ಅದೇ ನಿನಗೆ ಆ ಮನೆ ಸತ್ಯನ ತಿಳಿಸ್ಕೊಡುತ್ತೆ. ಸರಿ ಮಾಡಬೇಕಾಗಿರೋದು ಎಲ್ಲ ದಾರಿನೂ ತೋರಿಸುತ್ತೆ. ಯಾರೋ ಹೇಳಿದ್ದನ್ನು ಸತ್ಯ ಅಂತ ಒಪ್ಕೊಳ್ಳೋದಕ್ಕಿಂತ ನಾವು ಹುಡುಕಿ ಕಂಡುಹಿಡಿಯೋದಕ್ಕೆ ಮಹತ್ವ ಜಾಸ್ತಿ. ಒಪ್ಕೋತೀಯಾ ಅಂತಾರೆ ಲಾಯರ್. ಹೌದು ಅಂತ ತಲೆಯಲ್ಲಾಡಿಸ್ತಾಳೆ ರಚನಾ. ಈ ವಿಷಯದಲ್ಲಿ ಈ ಭರಣಿ ಯಾವಾಗಲೂ ನಿನ್ನ ಬೆನ್ನಿಂದೆನೇ ನಿಂತಿರ್ತಾನಮ್ಮ. ನನ್ನ ಗೆಳೆಯನ ಆತ್ಮಕ್ಕೆ ಶಾಂತಿ ಸಿಗೋದೇ ಅವನ ಮನೆ ಉದ್ಧಾರ ಆದಾಗ. ಈಡೇರಿಸ್ತೀಯ ಅವನ ಆಸೆನ, ಕೊಡಿಸ್ತೀಯ ಅವನ ಆತ್ಮಕ್ಕೆ ನೆಮ್ಮದಿನ, ಕರ್ಕೊಂಡು ಬರ್ತೀಯ ನಿನ್ನ ಗಂಡನ ಅಂತಾರೆ ಲಾಯರ್. ಈಚೆ ಟೆರೇಸ್ ಮೇಲೆ ನಿಂತ್ಕೊಂಡು ಜೀವ ತನಗೆ ಆ ಮನೆಯಲ್ಲಿ ಎಲ್ಲರೂ ಒಟ್ಟಿಗೆ ಊಟ ಮಾಡಿಸ್ತಾ ಇರೋದನ್ನು, ಆಗ ಅಪ್ಪ ಈಶ್ವರ ಈ ಮನೆ ಬೆಳಕು ವಾಪಸ್ ಬಂದುಬಿಡ್ತು ಕಣೋ, ನಮ್ಮ ಸಾಮ್ರಾಜ್ಯದ ವಾರಸುದಾರ ಬಂದುಬಿಟ್ಟ ಅಂದಿದ್ದು ನೆನಪಾಗುತ್ತೆ. ನಂತರ ನಿನ್ನ ಮನೆಗೆ ನೀನು ಬಾ ಅಪ್ಪ, ಪ್ಲೀಸ್ ಬೇಗ ಬಂದು ನನ್ನ ಜವಾಬ್ದಾರಿನ ವಹಿಸ್ಕೊ ಅಂತ ಅಪ್ಪ ಅಂದಿದ್ದು, ಯಾವುದೇ ಕಾರಣಕ್ಕೂ ನಾನು ಆ ಮನೆಗೆ ಕಾಲಿಡಲ್ಲ ಅಂದಿದ್ದು, ಮತ್ತೆ ಹೆಣಕ್ಕೆ ಬೆಂಕಿ ಇಟ್ಟಿದ್ದನ್ನು ನೆನಪು ಮಾಡ್ಕೋತಾ ಅಳ್ತಾ ನಿಂತಿರ್ತಾನೆ. ಆಗ ಅಲ್ಲಿಗೆ ಬಾಲ ರಚನಾ ಬರ್ತಾರೆ. ಜೀವ ಅಂತಾಳೆ ರಚನಾ. ನನ್ನ ಕೈಯಾರೆ ನಮ್ಮ ಅಪ್ಪನ ಸಾಯಿಸ್ಬಿಟ್ಟೆ ರಚನಾ ಅಂತಾನೆ ಜೀವ. ಜೀವ ಯಾಕೆ ಹೀಗೆಲ್ಲ ಏನೇನೋ ಅನ್ಕೋತಿದ್ದೀರಾ ಅಂತಾಳೆ ರಚನಾ. ಮನೆಗೆ ಬಾರೋ, ನೀನು ಬಂದರೆ ನನ್ನ ಆಯುಷ್ಯ ಇನ್ನೊಂದಿಷ್ಟು ವರ್ಷ ಜಾಸ್ತಿ ಆಗುತ್ತೆ, ಇನ್ನೊಂದಿಷ್ಟು ವರ್ಷ ನಾನು ಬದುಕ್ತೀನಿ ಅಂತ ಎಷ್ಟು ಹೇಳಿದರು, ಆದರೆ ಈ ಕಟುಕ ಹೃದಯಕ್ಕೆ ಅದು ತಾಗಲಿಲ್ಲ ಅಂತಾನೆ ಜೀವ. ಇಲ್ಲ ಬನ್ನಿ ಕೂತ್ಕೊಳ್ಳಿ ಜೀವ ಅಂತ ಅವನ ಸಮಾಧಾನ ಮಾಡ್ತಾಳೆ ರಚನಾ. ಈಚೆ ಪದ್ಮಜ ರೂಮಲ್ಲಿ ಅಳ್ತಾ ಕೂತಿರ್ತಾರೆ. ಆಗ ರಾಣ ಊಟದ ತಟ್ಟೆನ ತಗೊಂಡು ಬಂದು ಅಮ್ಮ ಅಂತಾನೆ. ರಾಣ ಅಂತ ಅಳ್ತಾರೆ ಪದ್ಮಜ. ಅಮ್ಮ ಅಂತಾನೆ ರಾಣ. ನಿಮ್ಮಪ್ಪ ನಮ್ಮೆಲ್ಲರನ್ನ ಬಿಟ್ಟು ಹೋಗ್ಬಿಟ್ರಲ್ಲಪ್ಪ ಅಂತಾರೆ ಪದ್ಮಜ. ಬರೀ ಬಿಟ್ಟು ಹೋಗಿಲ್ಲಮ್ಮ, ನಮ್ಮಿಬ್ಬರನ್ನ ಅನಾಥರಾಗಿ ಮಾಡಿಬಿಟ್ಟು ಹೋದ್ರಮ್ಮ ಅಂತ ರಾಣ ಅಳ್ತಾ, ಅಮ್ಮ ನನಗೆ ಹೊಟ್ಟೆ ಹಸೀತಿದೆ, ನನಗೆ ಕೈ ತುತ್ತು ತಿನ್ಸಮ್ಮ ಅಂತ ಈ ಕೈನ ಅಪ್ಪನ ಕೈ ಅಂತ ನಾನು ಅನ್ಕೋತೀನಿ ಅಂತಾನೆ. ಅಪ್ಪ ಇಲ್ಲದೆ ಇದ್ದರೆ ಏನಂತೆ, ನಾನು ನಿಮ್ಮಮ್ಮ ಇದ್ದೀನಿ ಕಣೋ, ನನ್ನ ಕೊರಳಲ್ಲಿ ಉಸಿರಿರೋ ತನಕ ಈ ಅಮ್ಮನಿಗೆ ಒತ್ತಾಸೆಯಾಗಿ ನಿನಗೆ ನಿಂತಿರ್ತಾಳೆ ಕಣೋ, ಹಸಿವು ಅಂತ ಇದೆಯಾ, ನಿಮ್ಮ ಅಪ್ಪನೇ ಊಟ ಮಾಡಿಸ್ತಿದ್ದಾರೆ ಅಂತ ಹೊಟ್ಟೆ ತುಂಬ ತಿನ್ನು ಅಂತ ಬಾಯಿಗೆ ಹಾಕುವಾಗ, ಅಮ್ಮ ನಾನು ನಿನ್ನನ್ನೇ ದೇವರು ಅಂತ ಇದುವರೆಗೂ ಯಾವ ವಿಷಯನೂ ಮುಚ್ಚಿಟ್ಟಿಲ್ಲ, ಈಗಲೂ ಮುಚ್ಚಿಡ್ತಿಲ್ಲ, ಈ ಅನ್ನದಲ್ಲಿ ವಿಷ ಹಾಕಿದ್ದೀನಮ್ಮ ಅಂತಾನೆ ರಾಣ. ಆಗ ಊಟದ ತಟ್ಟೆನ ಬಿಸಾಕ್ತಾರೆ ಪದ್ಮಜ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.